ಕರ್ನಾಟಕ ಜನತೆಗೆ ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ಶ್ರೀ ಗಣೇಶ ದೇವಸ್ಥಾನ ಮತ್ತು ಶ್ರೀರಸ್ತು ಶುಭಮಸ್ತು, ಶುಭೋದಯ, ವಿಜಯಸೂರ್ಯ ಈ ಮೂರು ಕಲ್ಯಾಣ ಮಂಟಪನ ಒಂದೇ ಆವರಣದಲ್ಲಿ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿ ಇವತ್ತಿಗೆ ಒಂದು ತಿಂಗಳು ಕಂಪ್ಲೀಟಾಗಿ ಎರಡನೇ ತಿಂಗಳಿಗೆ ಪಾದಾರ್ಪಣೆ ಆಗಿದೆ. ತಾವೆಲ್ಲ ನಮ್ಮ ಯೋಜನೆಗೆ ಬಲ ತುಂಬಿ ಧನ ಸಹಾಯ ಮಾಡಿ ಈ ಒಂದು ಯೋಜನೆ ನಮ್ಮ ಜನಕ್ಕೆ ಸದುಪಯೋಗ ಆಗೋ ರೀತಿ ಮಾಡಬೇಕು ಅಂತ ಮತ್ತೊಂದೇ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಐದು ಸಾವಿರ ಮೇಲ್ಪಟ್ಟು ಯಾರೇ ದಾನ ನೀಡಿದ್ರೆ ಒಂದು ದಿನ ಕಲ್ಯಾಣ ಮಂಟಪನ ಒಂದು ಕಲ್ಯಾಣ ಮಂಟಪನ ಉಚಿತವಾಗಿ ನೀಡಲಾಗುತ್ತದೆ. ದಯವಿಟ್ಟು ಸಹಕರಿಸಬೇಕಾಗಿ ಪ್ರಾರ್ಥನೆ.